Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಪರಮಾತ್ಮನನ್ನ ಧ್ಯಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ಒಂದು ಮುರಳಿ ಚಿಂತನೆಯನ್ನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ Om shanti Tv ಮುಖಾಂತರ ಆಲಿಸುತ್ತಿರುವ, ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬಾರವರು ವರದಾನವನ್ನು ಕೊಟ್ಟಿದ್ದಾರೆ. ಆ ಒಂದು ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಈ ದಿನ ವಿಶೇಷವಾಗಿ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ದಿನದ ವರದಾನವಿದೆ, ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮ ಭವ. ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮ ಭವ. ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆಗೆ ಪ್ರಯೋಗಿಗಳ ಆತ್ಮರಾಗಿ ಎನ್ನುವಂಥ ಒಂದು ವರದಾನವನ್ನು ಕೊಟ್ಟಿದ್ದಾರೆ. ಯೋಗ ಅನ್ನೋದು ಅದು ಒಂದು ಸ್ಥಿತಿ, ಅದು ಅಭ್ಯಾಸ ಅಲ್ಲ. ಯೋಗವನ್ನು ಅಭ್ಯಾಸ ಮಾಡಲಿಕ್ಕೂ ಬರೋದಿಲ್ಲ. ಯೋಗ ಒಂದು ಅನುಭೂತಿ, ಯೋಗ ಒಂದು ಸಂಸ್ಕಾರ. ಯೋಗ ಅಂತಂದ್ರೆ ನಾನು ಯಾವ ಸ್ವರೂಪದಲ್ಲಿ ಇದ್ದೇನೆ, ನನ್ನ ಸ್ವಧರ್ಮ ಏನಾಗಿದೆ, ನನ್ನ ಸ್ವಸ್ಥಿತಿ ಏನು ಎನ್ನುವ ಒಟ್ಟಾರೆ ಸ್ಮೃತಿಯ ಸ್ವರೂಪರಾಗಿ ಅದರ ಅನುಭೂತಿಯಲ್ಲಿ ಇರುವುದೇ ಯೋಗವಾಗಿದೆ. ಅದು ಒಂದು ಸೆಕೆಂಡ್ ಆಗಿರ್ಬೋದು, ಹತ್ತು ಸೆಕೆಂಡ್ ಆಗಿರ್ಬೋದು, ಒಂದು ದಿನ ಆಗಿರ್ಬೋದು. ಯಾರು ಯಾವ ಕ್ಷಣದಲ್ಲಿ ಆ ಒಂದು ಸ್ವಸ್ಮೃತಿ, ಸ್ವಸ್ವರೂಪ, ಸ್ವಮಾನದಲ್ಲಿ ಇದ್ದು ಸ್ವಾನುಭೂತಿಯನ್ನು ಅನುಭವ ಮಾಡ್ತಾ ಇದ್ದಾರೆಯೋ ಅವರು ಮಾತ್ರನೇ ಯೋಗಿಗಳು ಆ ಕ್ಷಣದಲ್ಲಿ. ಇದು ಹೊರಗಡೆ ಹಾಕುವ ವೇಷದಿಂದ ಯೋಗಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹೊರಗಡೆ ಆಚರಿಸುವ ಸಂಪ್ರದಾಯಗಳಿಂದ ಇವರು ಯೋಗಿಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹೊರಗಡೆ ಇರೋದು ಒಂದು ಸಂಪ್ರದಾಯ, ಒಂದು ಆಚರಣೆ, ಒಂದು ಶಿಸ್ತು ಅಷ್ಟೇ ಹೊರತಾಗಿ ಅದು ಯಾವುದು ಯೋಗ ಅಲ್ಲ. ಅದು ಶರೀರಕ್ಕೂ ಸಂಬಂಧಪಟ್ಟಿದ್ದಲ್ಲ, ಅದು ಮನಸ್ಸಿಗೂ ಸಂಬಂಧಪಟ್ಟಿದ್ದಲ್ಲ. ಶರೀರದಿಂದ ನೀವೇನಾದರೂ ಮಾಡ್ತಾ ಇದ್ರೆ ಅದು ಶರೀರದ ಆರೋಗ್ಯದ ವೃದ್ಧಿಗಾಗಿ. ನೀವು ಮನಸ್ಸಿನಿಂದ ಏನಾದರೂ ಮಾಡ್ತಾ ಇದ್ರೆ ಅದು ಮನಸ್ಸನ್ನ ಪರಿವರ್ತನೆ ಮಾಡಿಕೊಳ್ಳುವ ಮತ್ತು ಮನಸ್ಸನ್ನ ಸ್ಥಿರದಲ್ಲಿ ಇಟ್ಟುಕೊಳ್ಳುವ ಅಭ್ಯಾಸ, ಮನಸ್ಸನ್ನ ಸ್ವಚ್ಛಗೊಳಿಸಿಕೊಳ್ಳುವ ಅಭ್ಯಾಸ. ಹಾಗಾದರೆ ಯೋಗ ಅಂದರೆ ಏನು? ಇದು ಶರೀರಕ್ಕೂ ಸಂಬಂಧಪಟ್ಟಿದ್ದಲ್ಲ, ಇದು ಮನಸ್ಸಿಗೂ ಸಂಬಂಧಪಟ್ಟಿದ್ದು. ಹಾಗಾದರೆ ಇದು ಶಬ್ದ ಮತ್ತು ಸಂಕಲ್ಪ ಕರ್ಮಗಳಿಂದ ದೂರವಾಗಿರುವಂಥ ಸ್ಥಿತಿ. ಅಂದರೆ ಯೋಗ ಅಂದರೆ ಏನು, ಎಲ್ಲಾಗಬೇಕು, ಹೇಗೆ ಮಾಡಬೇಕು, ಇದನ್ನು ತಿಳಿಯದೆ ನಾವು ಎಷ್ಟೋ ವರ್ಷಗಳು ಕಳೆದು ಬಿಟ್ಟಿದ್ದೀವಿ. ಒಂದು ವೇಷವನ್ನೇ ಯೋಗ ಅಂತ ಅಥವಾ ಯೋಗಿ ಅಂತ ಗುರುತಿಸ್ತಾ ಇದ್ದೀವಿ. ಒಂದು ವೇಷ ಹಾಕ್ಕೊಂಡ್ರೆ ಸಾಕು, ಒಂದು ಸಂಪ್ರದಾಯದಲ್ಲಿ ಇದ್ರೆ ಸಾಕು, ಅವ್ರನ್ನ ಯೋಗಿಗಳಂತ ಕರಿತಾ ಇದ್ದೀವಿ. ಒಂದಷ್ಟು ಸ್ಥೂಲ ಆಚರಣೆಗಳನ್ನು ಮಾಡಿದ್ರೆ ಸಾಕು, ಒಂದಷ್ಟು ಸ್ಥೂಲ ಧಾರಣೆಗಳನ್ನು ಮಾಡಿಕೊಂಡಿದ್ರೆ ಸಾಕು, ಅವ್ರನ್ನ ಯೋಗಿಗಳಂತ ಕರೆದು ಬಿಡ್ತೀವಿ. ಯೋಗಿ ಅಂತ ಕರೆಸಿಕೊಳ್ಳುವ ಲಕ್ಷಣ ಹೊರಗಡೆ ಯಾವುದೇ ವೇಷದಿಂದಾಗಲಿ ಆಚರಣೆಯಿಂದಾಗಲಿ ಅದು ಸಾಧ್ಯವಿಲ್ಲ.
ಯೋಗಿ ಅಂತ ನಾವು ಬೇರೆಯವರನ್ನು ಕರೆಯಬೇಕಾದರೂ ಅಥವಾ ನಮ್ಮನ್ನು ನಾವು ಅಂದುಕೊಳ್ಬೇಕಂದ್ರೂ ಅದು ಒಳಗಡೆ ಇರುವ ಸ್ಥಿತಿಯಿಂದ ನಮ್ಮನ್ನು ನಾವು ಯೋಗಿ ಅಂತ ಗುರುತಿಸಿಕೊಳ್ಬೇಕಾಗತ್ತೆ. ಜೈಸಾ ಸ್ಮೃತಿ ವೈಸಾ ಸ್ಥಿತಿ, ಜೈಸಾ ಸ್ಥಿತಿ ವೈಸಾ ಗತಿ. ಈ ಯೋಗಿ ಅನ್ನೋದು ಒಂದು ಗತಿಯ ರೂಪ, ಅದು ಅದು ಒಂದು ಸ್ಥಿತಿಯ ಸ್ವರೂಪ, ಅದು ಅದು ಸ್ಮೃತಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾವು ಯೋಗಿ ಅಂತ ಅನ್ಕೊಳ್ಬೇಕು ಅಂದರೆ ಅಥವಾ ಯೋಗಿ ಆಗಬೇಕು ಅಂತಂದರೆ ನಾನು ಸದಾ ಸ್ಮೃತಿ ಸ್ವರೂಪನಾಗಿರಬೇಕು, ಸ್ವಸ್ಮೃತಿ ಸ್ವರೂಪನಾಗಿರಬೇಕು. ಸ್ಮೃತಿ ಅಂತಂದರೆ ಸಾಕಷ್ಟಿದೆ, ಆದರೆ ಅದರಲ್ಲಿ ಯಥಾರ್ಥವಾಗಿ ನಾನು ಯಾರಾಗಿದ್ದೇನೆ, ನನ್ನ ಶಕ್ತಿ ಏನಾಗಿದೆ, ನನ್ನ ಸ್ವರೂಪ ಎಂಥದ್ದು, ನನ್ನ ಸ್ಥಿತಿ ಎಂಥದ್ದು, ಅದನ್ನು ರಿಯಲೈಸ್ ಮಾಡಿಕೊಂಡು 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 ನನ್ನ ಸ್ವಸ್ವರೂಪದ ಅನ್ವೇಷಣೆಯಲ್ಲಿ ತೊಡಗಿ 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 ಆಳವಾದ ಒಂದು ಅಧ್ಯಯನದಿಂದ, ಪರಿಶ್ರಮದಿಂದ, ಚಿಂತನ ಮಂಥನದಿಂದ ನನ್ನ ಸ್ವಸ್ವರೂಪ ನನಗೆ ತಿಳಿಯುತ್ತೆ. ಆ ಸ್ವಸ್ವರೂಪ ಯಥಾರ್ಥವಾಗಿ ತಿಳಿಯುವುದು ಮೊದಲನೆಯ ಹಂತದ ಯೋಗಿಯ ಅಭ್ಯಾಸ. ಯೋಗಿ ಆಗೋದರ ಕಡೆಗೆ ಮೊದಲನೇ ಹೆಜ್ಜೆ ಯಾವುದು ಅಂತಂದರೆ ನನ್ನ ಸ್ವಸ್ಮೃತಿಯನ್ನು ಸ್ಪಷ್ಟ ಮಾಡಿಕೊಳ್ಳೋದು. ಭಗವಂತ ಬಂದು ನೀವು ಸ್ವಸ್ಮೃತಿಯಲ್ಲಿ ಸ್ಥಿತರಾಗಿ ಅಂತ ಪರಮಾತ್ಮ ತಂದೆ ನಮಗೆ ಹೇಳಿದ್ದಾರೆ, ಶಬ್ದದ ಮುಖಾಂತರ ಹೇಳಿದರೆ, ಮುರಳಿಯ ಮುಖಾಂತರ ತಿಳಿಸಿದ್ದಾರೆ. ಆದರೆ ಆ ಸ್ವಸ್ವರೂಪ, ಸತ್ಯ ಸ್ವರೂಪ, ಯಥಾರ್ಥ ಸ್ವರೂಪ ಯಾವುದು ಅನ್ನೋದು ನಾನು ಅರ್ಥ ಮಾಡಿಕೊಳ್ಬೇಕು. ಸ್ಮೃತಿ ಅಂತ ಬಂದಾಗ ಅಲ್ಲಿ ಸಾಕಷ್ಟು ಸಿಗುತ್ತೆ ನಿಮಗೆ, ಸ್ವರೂಪಗಳು ಅನೇಕ ಸಿಗುತ್ತೆ. ಪೂಜ್ಯ ಸ್ವರೂಪ, ಫರಿಸ್ತಾ ಸ್ವರೂಪ, ಬ್ರಾಹ್ಮಣ ಸ್ವರೂಪ, ಪಾಪಿ ಸ್ವರೂಪ, ಪುಣ್ಯ ಸ್ವರೂಪ, ಅನೇಕ ರೀತಿಯ ಸ್ವರೂಪಗಳಿದೆ, ಅನೇಕ ರೀತಿಯ ಸ್ಮೃತಿಗಳಿದೆ. ಆದರೆ ಇವೆಲ್ಲವೂ ಕೂಡ ಪಾತ್ರಕ್ಕೆ ಸಂಬಂಧಪಟ್ಟ ಸ್ಮೃತಿಗಳೇ ಹೊರತಾಗಿ ನನ್ನ ಸ್ವಸ್ಮೃತಿ ಅಲ್ಲ.
ಸ್ವಸ್ಮೃತಿ ಅಂತಂದ್ರೆ ಅದು ಆತ್ಮಕ್ಕೆ ಮಾತ್ರ ಸಂಬಂಧಪಟ್ಟಿರುವಂಥದ್ದೇ ಹೊರತಾಗಿ ಪಾತ್ರಕ್ಕಲ್ಲ. ಹಾಗಾದ್ರೆ ಆತ್ಮದ ಸ್ಮೃತಿ ಅಂತಂದ್ರೆ ನಾನು ಆತ್ಮ ಅನ್ಕೊಂಡ್ರೆ ಸಾಕಲ್ವಾ, ನಾನು ಯೋಗಿ ಆಗ್ಬಿಡ್ತೀನಿ ಅಂತಂದ್ರೆ, ಓಕೆ, ನೀನು ಆತ್ಮ ಅನ್ಕೊಂಡಿದೀಯಾ ಅಂತಂದ್ರೆ ಆತ್ಮದ ಗುಣ ಲಕ್ಷಣಗಳು, ಆತ್ಮದ ಸ್ವಧರ್ಮ, ಆತ್ಮದ ಸ್ವಸ್ಥಿತಿ, ಆತ್ಮದ ಸ್ವಮಾನ, ಆತ್ಮದ ಸ್ವರೂಪ, ಆತ್ಮದ ಸ್ವಾನುಭಾವದಲ್ಲಿಯೇ ನೀನು ಇರಬೇಕಾಗತ್ತೆ. ಆಗ ಮಾತ್ರನೇ ನಿನ್ನನ್ನು ಯೋಗಿ ಅಂತ ನೀನು ಅಂದುಕೊಳ್ಳಬಹುದು. ಮೊದಲನೇ ಮೆಟ್ಟಿಲು ಅಂತಂದ್ರೆ ನನ್ನ ಆತ್ಮ ಅನ್ನೋದು ಆ ಆತ್ಮ ಯಥಾರ್ಥವಾಗಿ ಹೇಗಿದೆ ಅಂತ ಆಳವಾದ ಅಧ್ಯಯನ ಮಾಡೋದು, ತಿಳಿದುಕೊಳ್ಳೋದು. ಅದರಲ್ಲಿ ಯಾವುದೇ ಪಾತ್ರದ ಪಾಪ ಆಗಲಿ, ವಿಕರ್ಮ ಆಗಲಿ, ಪುಣ್ಯ ಆಗಲಿ, ದೇವ ಆಗಲಿ, ಯಾವುದೇ ಪಾತ್ರದ ಸ್ವರೂಪದ ಮಿಕ್ಸ್ ಅದರೊಳಗಡೆ ಇರಬಾರ್ದು. ಇದು ಆರಂಭದ ಹಂತದ ಅನೇಕ ಸ್ವರೂಪಗಳ ಅಭ್ಯಾಸ ಏನು ಅಂತಂದ್ರೆ, ಒಂದೇ ಸಲಕ್ಕೆ ನಿರಾಕಾರ ಸ್ವರೂಪವನ್ನ ಆ ಒಂದು ಸ್ಮೃತಿಯಲ್ಲಿ ನೆಲೆಗೊಳ್ಳೋದು ಬಹಳಷ್ಟು ಜನಗಳಿಗೆ ಅರ್ಥನೇ ಆಗೋದಿಲ್ಲ ನಿರಾಕಾರ ಸ್ವರೂಪ. ಯಾಕಂದ್ರೆ ಅದು ಕಣ್ಣಿಗೆ ಕಾಣಿಸೋದಲ್ಲ, ಮನಸ್ಸಿಗೆ ನಿಲುಕುವುದಲ್ಲ. ಆ ಸಂಕಲ್ಪದಿಂದಲೂ ಅತೀತವಾಗಿರ್ತಕ್ಕಂಥ ನಿರಾಕಾರ ಸ್ಮೃತಿ ಮತ್ತು ಸ್ಥಿತಿಯನ್ನು ಅರ್ಥ ಮಾಡಿಸೋದು ಒಂದೇ ಸಲಕ್ಕೆ ಎಲ್ಲರೂ ಅರ್ಥ ಮಾಡಿಕೊಳ್ಳೋದು ತುಂಬ ಕಷ್ಟ ಅಂತ ಅನ್ನಿಸುತ್ತೆ. ಪಾತ್ರ ಅನುಸಾರ ಅವರಿಗೆ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರಿಗೆ ಹಂತ ಹಂತವಾಗಿ ಒಂದೊಂದು ಒಂದೊಂದು ಸ್ವರೂಪದನ್ನು ಕೊಟ್ಟು, ಯಾಕಂದರೆ ಮನಸ್ಸು ಒಳಮುಖವಾಗಿ ಹರಿದು ಅವರಿಗೆ ರೂಢಿನೇ ಇರೋದಿಲ್ಲ, ಎಲ್ಲ ಹೊರಮುಖವಾಗಿಯೇ ಇರುತ್ತೆ. ಹೊರಗಡೆ ಏನು ಕಾಣಿಸುತ್ತೋ ಅದನ್ನು ಮಾತ್ರ ನಂಬ್ತಾರೆ. ಒಳಗಡೆ ಮನಪಟಲದಲ್ಲಿ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿಕೊಳ್ಳುವಷ್ಟು ಕೂಡ ವ್ಯವಧಾನ ಅವರಲ್ಲಿ ಇರೋದಿಲ್ಲ. ಒಂದು ದಿನ ಧ್ಯಾನಕ್ಕಾಗಲಿ ಯೋಗಕ್ಕಾಗಲಿ ಕುಳಿತವರಲ್ಲ ಅಂತನ್ನೋದಾಗಿದ್ದರೆ ಅವರಿಗೆ ಖಂಡಿತವಾಗಿ ಒಂದೇ ಸಲಕ್ಕೆ ನಿರಾಕಾರ ಅರ್ಥ ಆಗುವುದಿಲ್ಲ. ಮೊದಲು ಹೊರಗಡೆ ಹರಿಯುವಂಥ ಒಂದು ಮನಸ್ಸನ್ನು ಒಳಗಡೆ ತೆಗೆದುಕೊಳ್ಳುವ ಪ್ರಯತ್ನ, ಒಳಗಡೆ ಒಂದಷ್ಟು ಇಮ್ಯಾಜಿನೇಷನ್ಗಳನ್ನು ಮಾಡಿಕೊಳ್ಳುವ ಒಂದು ಅಭ್ಯಾಸ ಮಾಡಿಸೋ ಸಲುವಾಗಿ ಅನೇಕ ಸ್ವರೂಪಗಳನ್ನು ಪ್ರಾಕ್ಟೀಸ್ಗಾಗಿ ಕೊಟ್ಟಿರೋದು. ಅದು ಸ್ವಸ್ಮೃತಿಯಲ್ಲ, ಸ್ವಸ್ಥಿತಿನೂ ಅಲ್ಲ. ಇದನ್ನು ಮಾಡ್ತಾ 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 ಒಳಮುಖವಾಗಿ ಅರಿತಾ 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 ಆ ಮನಸ್ಸಿನ ಸಹಾಯವನ್ನು ತಗೊಂಡು ಹೊರಮುಖದಿಂದ ಮೊದಲು ಒಳಗಡೆ ಬರುವ ಪ್ರಯತ್ನ ಮಾಡೋದು. ಹೊರಗಡೆ ಬರ್ತಾ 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 ನನ್ನ ಆತ್ಮದ ಜಾಗೃತಿಯನ್ನು ಮಾಡಿಕೊಳ್ಳೋದು, ಆತ್ಮದ ಸ್ವರೂಪವನ್ನು ಸ್ಪಷ್ಟಪಡಿಸಿಕೊಳ್ಳೋದು.
ಆತ್ಮದ ಸ್ವಸ್ಥಿತಿಯನ್ನು ಅರ್ಥ ಮಾಡಿಕೊಳ್ತಾ ಹೋಗೋದು, ಇದು ಪ್ರೊಸೆಸ್ ಆಫ್ ಯೋಗಾಭ್ಯಾಸ. ಇದು ನಡೆಯುತ್ತೆ. ಇದಾದ ಮೇಲೆ ಒಳಗಡೆ ಒಂದು ದಿನ ನನ್ನ ಸತ್ಯ ಸ್ವರೂಪ ನನಗೆ ನೆಲೆ ನಿಲ್ಲುತ್ತೆ. ಓ ನನ್ನ ಆತ್ಮ, ನನ್ನ ಸ್ವಧರ್ಮ ಶಾಂತಿ, ನಾನು ಜ್ಯೋತಿ ಸ್ವರೂಪ, ನಾನು ಪಾತ್ರ ಮಾಡಲಿಕ್ಕಾಗಿ ಬಂದವನಷ್ಟೇ. ನನ್ನ ಮನೆ ಪರಮಧಾಮ, ನನ್ನ ತಂದೆ ಪರಂಪಿತ ಪರಮಾತ್ಮ, ನಾನು ಶಾಂತಿಯ ದೂತನಾಗಿದ್ದೇನೆ, ನಾನು ಶಾಂತಿಯ ಕುಂಡನಾಗಿದ್ದೇನೆ. ಈ ಸತ್ಯವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಒಂದು ದಿನ ಅರ್ಥ ಆಗಿ ಪಾತ್ರದಲ್ಲಿರುವ ಎಲ್ಲ ರಾಗದ್ವೇಷಗಳು, ಎಲ್ಲ ಭಯ, ಎಲ್ಲ ಈರ್ಷೆಗಳು, ಎಲ್ಲ ಚಿಂತೆಗಳು, ಎಲ್ಲ ದುಃಖಗಳು, ಎಲ್ಲ ಲೋಭವನ್ನು ಬಿಟ್ಟು ನನ್ನಾತ್ಮ ಅನ್ನುವ ಸತ್ಯ ಒಂದು ಸಂಭ್ರಮದಲ್ಲಿ ನಾನು ಮುಳುಗಬೇಕು. ನಾನು ಅವಿನಾಶಿ, ನಾನು ನಿಶ್ಚಿಂತ, ನಾನು ನಿರ್ಭಯ, ನಾನು ನಿಜಾನಂದ ಸ್ವರೂಪ ಎನ್ನುವ ಯಥಾರ್ಥ ಅನುಭವದಲ್ಲಿ ನಾನು ಬರಬೇಕಾಗತ್ತೆ. ಆತ್ಮಕ್ಕೆ ಮನಸ್ಸಿನ ಅವಶ್ಯಕತೆಯೂ ಇಲ್ಲ, ಶಬ್ದದ ಅವಶ್ಯಕತೆಯೂ ಇಲ್ಲ, ಕರ್ಮದ ಅವಶ್ಯಕತೆಯೂ ಇಲ್ಲ, ಈ ಸಾಕಾರ ಪ್ರಪಂಚದ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ನಾನು ಮೂಲ ಸಂತುಷ್ಟನಾಗಿದ್ದೇನೆ, ಸಂತೃಪ್ತನಾಗಿದ್ದೇನೆ, ಸಂತೋಷದಿಂದ ಇದ್ದೇನೆ. ಸಚ್ಚಿದಾನಂದ ಸ್ವರೂಪ ನಾನು ಆತ್ಮ. ಈ ಸತ್ಯ ಅರ್ಥ ಆದ ಮೇಲೆ ಇದೇ ಸ್ಮೃತಿಯಲ್ಲಿ, ಇದೇ ಸ್ವರೂಪದಲ್ಲಿ, ಇದೇ ಸ್ಥಿತಿಯಲ್ಲಿ, ಇದೇ ಸ್ವಧರ್ಮದಲ್ಲಿ ಒಂದು ರುಚಿಯನ್ನು ಕಂಡುಕೊಳ್ತಾನೆ, ಒಂದು ಮಧುರತೆಯನ್ನು ಕಂಡುಕೊಳ್ತಾನೆ, ಒಂದು ಸುಗಂಧವನ್ನು ಕಂಡುಕೊಳ್ತಾನೆ. ಈ ಒಂದು ಅನುಭೂತಿಯ ಜಾಡನ್ನು ಹಿಡಿದು ಗಂಟೆಗಟ್ಟಲೆ ಈ ಸ್ಮೃತಿಯಲ್ಲಿ ಮುಳುಗುತ್ತಾನೆ. ಮುಳುಗುತ್ತಾ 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 ಹಗಲು ರಾತ್ರಿ ಹಗಲು ರಾತ್ರಿ ಹಗಲು ರಾತ್ರಿಯ ವ್ಯತ್ಯಾಸಗಳೇ ಗೊತ್ತಾಗದಂತೆ ಆ ಒಂದು ಆತ್ಮದ ಆನಂದದ ಸವಿಯನ್ನು ಸವಿಲಿಕ್ಕೆ ಹೊರಡ್ತಾನೆ. ಹೇಗೆ ಒಂದು ದುಂಬಿ ಹೂವಿನ ರಸವನ್ನು ಮಕರಂದವನ್ನು ಹೀರ್ಲಿಕ್ಕೆ ಅಷ್ಟು ಮಗ್ನವಾಗಿರುತ್ತೋ ಹಾಗೆ ಸ್ವಸ್ಮೃತಿಯ ಅನುಭೂತಿ ಅಷ್ಟು ಮಕರಂದದ ಹಾಗೆ ಜೇನಿನ ಹಾಗೆ ಸವಿಯಾಗಿ ಇರುತ್ತೆ. ಒಂದು ಸಲಿ ಆ ಒಂದು ಆತ್ಮದ ಯಥಾರ್ಥ ಸ್ವರೂಪದ ಶಾಂತಿಯ ರುಚಿ ಆತನಿಗೆ ಗೊತ್ತಾಯಿತು ಅಂತಂದರೆ ಜಗತ್ತಿನ ಮತ್ಯಾವ ಸುಖಗಳು, ಜಗತ್ತಿನ ಮತ್ಯಾವುದೇ ಇಚ್ಛೆಗಳು ಆತನನ್ನು ಆಕರ್ಷಿಸುವುದಿಲ್ಲ. ಅಷ್ಟು ಆತ್ಮದ ಆನಂದ, ಆತ್ಮದ ಅನುಭೂತಿ, ಆತ್ಮದ ರುಚಿ ಇರುವಂಥದ್ದು. ಈ ರುಚಿಯನ್ನು ಹುಡುಕ್ಲಿಕ್ಕೆ ಬ್ರಹ್ಮ ಬಾಬರವರು ಅಷ್ಟು ವರ್ಷಗಳ ಕಾಲ ಮೈ ಆತ್ಮ ಹೋ ಮೇ ಆತ್ಮ ಹೋ ಮೇ ಆತ್ಮ ಹೋ ಅಂತ ಆಳದಲ್ಲಿ ಹೋಗಿ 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 ಯೋಗದಲ್ಲಿ ಕೂತು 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 ಗಂಟೆಗಟ್ಟಲೆ ಹಗಲು ರಾತ್ರಿ ಹಗಲು ರಾತ್ರಿ ಹಗಲು ರಾತ್ರಿ ಸ್ಮೃತಿ ಅಭ್ಯಾಸ ಮಾಡಿದ್ರು. ಅವಾಗ ಯೋಗಿ ಅಲ್ಲದ ಅಭ್ಯಾಸ. ಒಂದು ಸಲ ರುಚಿ ಸಿಕ್ಕ ಮೇಲೆ ಇಡೀ ದಿನ ಅಲ್ಲೇ ಇರ್ತಾ ಇದ್ರು. ಹೊರಗಡೆ ಪಾತ್ರ ನಡೀತಾ ಇತ್ತು, ಕರ್ಮ ನಡೀತಾ ಇತ್ತು, ಲೆಕ್ಕಾಚಾರ ನಡೀತಾ ಇತ್ತು, ಪರಿಸ್ಥಿತಿಗಳು ಬರ್ತಾ ಇತ್ತು, ವಿಘ್ನಗಳು ಬರ್ತಾ ಇತ್ತು, ಅವಮಾನಗಳು ಬರ್ತಾ ಇತ್ತು. ಆದರೆ ಯಾರು ಒಳಗಡೆ ದುಂಬಿಯ ಹಾಗೆ ಆ ಮಕರಂದವನ್ನು ಹೀರುವಂತೆ ಸ್ವಸ್ಮೃತಿಯಲ್ಲಿ ಸ್ಥಿತರಾಗಿ ಆತ್ಮ ಆನಂದವನ್ನು ಪಡೆಯುವಂತಹ ಒಬ್ಬ ಯೋಗಿಗೆ ಹೊರಗಿನ ಪ್ರಪಂಚದಲ್ಲಿ ಏನು ನಡೆದರೂ ಕೂಡ ಅದರ ಎಫೆಕ್ಟ್ ಆಗೋದಿಲ್ಲ. ನೀನು ಏನೂ ಪ್ರಯೋಗನೆ ಮಾಡೋದು ಬೇಕಿಲ್ಲ, ಯೋಗಿ ಆಗ್ಬಿಟ್ರೆ ಅಲ್ಲಿ ಪ್ರಯೋಗ ತಾನಾಗೆ ಆಗ್ತಾ ಹೋಗುತ್ತೆ. ಅದಕ್ಕೆ ಬಾಬರವರಲ್ಲಿ ಯೋಗ ಮಾಡುವ ಮತ್ತು ಮಾಡಿಸುವುದರ ಜೊತೆ ಜೊತೆಗೆ ಪ್ರಯೋಗಿ ಆತ್ಮ ಆಗಿ ಅಂದರೆ, ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಅರ್ಧ ಗಂಟೆ ಕೂತ್ಕೊಂಡಿದ್ದೀನಿ, ಒಂದು ಗಂಟೆ ಕೂತ್ಕೊಂಡಿದ್ದೀನಿ, ಯೋಗ ಮಾಡಿದ್ದೀನಿ, ಅದಲ್ಲ, ಅದೊಂದು ಸಂಪ್ರದಾಯ ಆಚರಣೆ ಆಗೋಯ್ತು. ಯೋಗ ಅಂತಂದ್ರೆ ನೀವು ಸ್ವಸ್ಮೃತಿಯಲ್ಲಿ ಆ ಸ್ಥಿತಿಯಲ್ಲಿ ಸ್ವಧರ್ಮದಲ್ಲಿ ಇದ್ದಾಗ ಆ ಯೋಗದ ಒಳಗಿನ ಸತ್ಯದ ಶಾಂತಿಯ ಪ್ರಕಂಪನಗಳು ಹೊರಗಡೆ ಹರಡ್ತಾ ಇದ್ದಾಗ ಹೊರಗಡೆ ಪ್ರಪಂಚ ಶಾಂತವಾಗುತ್ತೆ, ಸೈಲೆಂಟ್ ಆಗತ್ತೆ. ಅಷ್ಟು ಶಕ್ತಿ ಆತ್ಮದ ಶಾಂತಿಗಿದೆ. ಸಾಕಾರ ಪ್ರಪಂಚದ ಶಬ್ದವನ್ನು, ಕರ್ಮವನ್ನು, ಸಂಕಲ್ಪವನ್ನು ಸ್ತಬ್ಧ ಮಾಡುವಷ್ಟು ಆತ್ಮದ ಶಾಂತಿಗೆ ತಾಕತ್ತಿದೆ. ಯಾರು ಈ ಸತ್ಯವನ್ನು ಅರ್ಥ ಮಾಡಿಕೊಂಡಿರ್ತಾರೆ ಅವರು ಸ್ವಸ್ಮೃತಿಯಲ್ಲಿ ಸ್ಥಿತರಾಗಿದ್ದು ಬಿಡ್ತಾರೆ. ಈ ರುಚಿಯಿಂದ ಹೊರಗಡೆ ಬರಲಿಕ್ಕೆ ಅವರಿಗೆ ಆಗೋದೇ ಇಲ್ಲ. ಕರ್ಮ ಅವರಿಗೆ ಬೇಕೇ ಇಲ್ಲ, ಅದರ ಪಾತ್ರಕ್ಕಾಗಿ ಕರ್ಮ ಮಾಡ್ತಾರೆ, ಪಾತ್ರಕ್ಕಾಗಿ ಮಾತನಾಡ್ತಾರೆ, ಜವಾಬ್ದಾರಿ ನಿಭಾಯಿಸುವುದಕ್ಕಾಗಿ ಒಂದಷ್ಟು ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಇದು ನಮ್ಮಮ್ಮಾರವರ ಜೀವನ ಚರಿತ್ರೆಯಲ್ಲೂ ನಾವು ಕಾಣ್ತೀವಿ, ಬಾಬಾರವರ ಜೀವನ ಚರಿತ್ರೆಯಲ್ಲೂ ಕಾಣ್ತೀವಿ. ಯಾವಾಗಲೂ ಮಮ್ಮಾರವರು ಇದೇ ಅನಾದಿ ಸ್ವರೂಪದ ಸ್ಥಿತಿಯಲ್ಲೇ ಇರ್ತಾ ಇದ್ರು.
ಜವಾಬ್ದಾರಿಯಿಂದ ಅನಿವಾರ್ಯವಾಗಿ ಪಾತ್ರದಲ್ಲಿ ಅವರು ಬರ್ತಾ ಇದ್ರು ಅಷ್ಟೇ. ಎಷ್ಟೋ ಸಲ ಅವರು ಹೊರಗಡೆ ಕರ್ಮದಲ್ಲಿ ಇದ್ದಂಗೆ ಇರ್ತಾ ಇದ್ರು, ಒಳಗಡೆ ಯೋಗದಲ್ಲಿ ನಿರತರಾಗ್ತಾ ಇದ್ರು. ಬ್ರಹ್ಮಬಾಬರವರು ಸದಾಕಾಲ ಯೋಗದಲ್ಲೇ ಇರ್ತಾ ಇದ್ರು, ಹೊರಗಡೆ ಸುಮ್ಮನೆ ಕೆಲಸ ಕಾರ್ಯಗಳನ್ನು ಪಾತ್ರದಲ್ಲಿ ಸಾಕ್ಷಿಯಾಗಿ ಮಾಡ್ತಾ ಇದ್ರು. ಹಾಗಾಗಿ ಅಲ್ಲೊಂದು ಪವಾಡಗಳು, ಚಮತ್ಕಾರಗಳು ನಡೀತಾ ಹೋಗುತ್ತೆ. ಯಾರು ಒಬ್ಬ ಯೋಗಿ ಆಗ್ಬಿಟ್ರೆ ಕರೆಕ್ಟಾಗಿ ಪ್ರಯೋಗ ಆಗ್ತಾನೆ ಹೋಗುತ್ತೆ. ಅದು ಹೊರಗಡೆಯಿಂದ ಅನೇಕರು ಅವ್ರನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ಬಂದರು, ಅವಮಾನ ಮಾಡಲಿಕ್ಕೆ ಬಂದರು, ದ್ವೇಷ ಮಾಡಲಿಕ್ಕೆ ಬಂದರು, ಕೊಲೆ ಮಾಡಲಿಕ್ಕೆ ಬಂದರು ಕೂಡ ಒಳಗಡೆ ಇವರು ಆ ಒಂದು ದುಂಬಿಯ ರಸದಂತೆ ಆತ್ಮದ ಆನಂದವನ್ನು ಅನುಭವಿಸಿ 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 ಒಂದು ಶಾಂತಿಯ ವಾಯುಮಂಡಲವನ್ನು ಏನು ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ರು. ಆ ಶಾಂತಿಯ ವಾಯುಮಂಡಲದ ಒಳಗಡೆ ಯಾವುದೇ ಶಬ್ದ, ಸಂಕಲ್ಪ, ಕರ್ಮ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಒಂದು ರಕ್ಷಾ ಕವಚದಂತೆ ಇದ್ದು ಬಿಡುತ್ತೆ. ಅಷ್ಟೇ ಅಲ್ಲ, ಎದುರಲ್ಲಿರುವ ಆ ಆತ್ಮರಿಗೂ ಕೂಡ ಅದರ ಎಫೆಕ್ಟ್ ಅನ್ನೋದು ಆಗಿಬಿಡುತ್ತೆ. ಬ್ರಹ್ಮ ಬಾಬರವರು ಇದೇ ಒಂದು ಅನುಭೂತಿಯಲ್ಲಿ ಇದ್ದ ಕಾರಣ ಕೊಲೆ ಮಾಡಲಿಕ್ಕೆ ಬಂದವರು ಕೂಡ ಶರಣ ಆದರು. ಮಮ್ಮಾರವರು ಇದೇ ಅನುಭೂತಿಯಲ್ಲಿ ಇದ್ದ ಕಾರಣ ಬೆಂಕಿ ಹಚ್ಚಲಿಕ್ಕೆ ಬಂದವರು ಶಾಂತವಾಗಿ ಶರಣಾದರು. ಇದು ಪ್ರಯೋಗ. ಪ್ರಯೋಗ ನಾನು ಮಾಡಬೇಕು ಅಂತಿಲ್ಲ, ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರಯೋಗ ಆಗ್ತಾನೆ ಇರುತ್ತೆ. ಯಾವಾಗ ನಾವು ಯೋಗಿನೋ ಆವಾಗ ಆಟೋಮೆಟಿಕ್ ನಾವು ಪ್ರಯೋಗಿ ಆಗ್ತಾನೆ ಇರ್ತೀವಿ. ಆದರೆ ಈ ಯಥಾರ್ಥವಾದ ಯೋಗ ಅಂತಂದ್ರೆ ಏನೋ ಗೊತ್ತಿಲ್ಲ, ಮತ್ತು ಯಥಾರ್ಥ ಯೋಗಿ ಆಗೋದು ಅಂದ್ರೆ ಏನು ಅಂತ ನಾವು ಅನುಭವಿಸಿಲ್ಲ ಅಂತಂದರೆ ನಮ್ಮ ಯಾವುದೇ ಪ್ರಯೋಗಗಳು ಕೂಡ ನಡೆಯೋದಿಲ್ಲ. ಅದಕ್ಕೆ ಪ್ರಯೋಗಿ ಆತ್ಮ ಆಗಬೇಕು ಅಂತಂದರೆ ಮೊದಲು ಒಬ್ಬ ನಾನು ಯೋಗಿ ಆಗಬೇಕಾಗತ್ತೆ, ಅನುಭವಿ ಆಗಬೇಕಾಗತ್ತೆ, ಅನುಭಾವಿ ಆಗಬೇಕಾಗತ್ತೆ. ಇದನ್ನೇ ನಾವು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳೋಣ. ಇಂದಿನಿಂದ ಪಾತ್ರದ ಎಲ್ಲ ಸ್ವಮಾನಗಳನ್ನು ಆರಂಭದಲ್ಲಿ ಇದ್ದವರಿಗೆ ಅದು ಅಭ್ಯಾಸ ಮಾಡಲಿ. ಪಾಪ ಅವರು ಅಲ್ಲಿಂದ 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 ಹತ್ಕೊಂಡು ಒಂದೊಂದು ಮೆಟ್ಲು ಬರಬೇಕು. ಆದರೆ ಯಾರು ಈಗಾಗಲೇ ಒಂದಷ್ಟು ವರ್ಷಗಳ ಕಾಲ ಅಭ್ಯಾಸವನ್ನು ಮಾಡಿದಿರಿ, ಅಧ್ಯಯನವನ್ನು ಮಾಡಿದಿರಿ, ತಾವೆಲ್ಲರೂ ಸಹ ಇನ್ನೂ ನೆಕ್ಸ್ಟ್ ಲೆವೆಲ್ ಹಂತಕ್ಕೆ, ಅಂತಿಮ ಹಂತಕ್ಕೆ ಹೋಗುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗತ್ತೆ. ನೀವು ಅಂದುಕೊಂಡದ್ದೇ ಸತ್ಯ ಅಂತ ಉಳ್ಕೊಂಡ್ರೆ ಯಾವತ್ತೂ ಪ್ರಯೋಗಿಗಳಾಗಲಿಕ್ಕೆ ಆಗೋದಿಲ್ಲ. ಎಲ್ಲಿಯ ತನಕ ನೀವು ಯಥಾರ್ಥ ಯೋಗಿಗಳೇ ಆಗೋದಿಲ್ವೋ ಅಲ್ಲಿಯ ತನಕ ನಿಮ್ಮಿಂದ ಯಾವ ಪ್ರಯೋಗವೂ ನಡೆಯೋದಿಲ್ಲ.
ಯೋಗಿ ಆತ್ಮ ಯಾವತ್ತೂ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡೋದು ಪ್ರಯೋಗ ಅಲ್ಲ. ತಾನು ಅಂದುಕೊಂಡಂತೆ ಎಲ್ಲ ಆಗಬೇಕು ಅನ್ನೋದು ಪ್ರಯೋಗ ಅಲ್ಲ. ತಾನು ಬಯಸಿದಂತೆ ಎಲ್ಲರೂ ಇರಬೇಕು ಅನ್ನೋದು ಪ್ರಯೋಗ ಅಲ್ಲ. ಪ್ರಯೋಗಿ ಆತ್ಮ ಅಂದರೆ ಪರಿಸ್ಥಿತಿ ಹೇಗಾದರೂ ಇರಲಿ, ಯಾರು ಹೇಗೆ ಬೇಕಾದರೂ ನಡೆದುಕೊಳ್ಳಲಿ, ಏನು ಬೇಕಾದರೂ ಸಂಭವಿಸಲಿ, ಅದರಿಂದ ಯಾವುದೇ ಎಫೆಕ್ಟ್ ಈತನಿಗೆ ಆಗೋದಿಲ್ಲ. ಯಾಕಂದ್ರೆ ಈತ ಅಷ್ಟು ಆಳದಲ್ಲಿ ಹೋಗಿರ್ತಾನೆ, ಯಾವುದೇ ಸ್ಥೂಲ ಶಕ್ತಿಗೂ ಸೂಕ್ಷ್ಮ ಶಕ್ತಿಗೂ ಸಿಗುವುದಿಲ್ಲ. ಪ್ರಯೋಗಿ ಅಂದರೆ ಪರಿಸ್ಥಿತಿಗಳನ್ನು, ವಾತಾವರಣವನ್ನು ಪರಿವರ್ತನೆ ಮಾಡುವುದಲ್ಲ. ಯೋಗಿಯನ್ನು ಕಂಡು ವಾತಾವರಣವೇ ಪರಿವರ್ತನೆ ಆಗೋಗುತ್ತೆ. ಯೋಗಿ ಯಾವತ್ತೂ ಬಯಸೋದಿಲ್ಲ ವಿಘ್ನಗಳು ಬರಬಾರದು, ಪರಿಸ್ಥಿತಿಗಳು ಬರಬಾರದು, ಅವಮಾನಗಳು ಬರಬಾರದು, ಇದು ನನಗೆ ತೊಂದರೆ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಆತನಿಗೆ ಅದರ ಕಡೆಗೆ ಗಮನ ಕೊಡುವಷ್ಟು ಸಮಯವೇ ಇರೋದಿಲ್ಲ. ಪ್ರತಿಯೊಂದು ಸೆಕೆಂಡ್ ಆತ್ಮದ ಅನುಭೂತಿಯಲ್ಲೇ ಮುಳುಗಿರ್ತಾನೆ. ಆ ಆತ್ಮದ ಅನುಭೂತಿಯ ಆನಂದದಲ್ಲಿ ಇದ್ದವರಿಗೆ ಪರಿಸ್ಥಿತಿ ಯಾವುದೇ ಪ್ರಕೃತಿಯ ಎಫೆಕ್ಟ್ ಆಗೋದಿಲ್ಲ. ಇದನ್ನೇ ಜಗತ್ತಿಗೆ ಒಂದು ಪವಾಡ ಅಂತ ಕಾಣಿಸುತ್ತೆ, ಒಂದು ಪ್ರಯೋಗ ಅಂತ ಕಾಣಿಸುತ್ತೆ. ಹಾಗಾಗಿ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ನಾವು ಕೂಡ ಪಾತ್ರದ ಸ್ವಮಾನಗಳಿಂದ ಈಗ ಶಿಫ್ಟ್ ಆಗಿ ಆತ್ಮದ ಸ್ವಮಾನಗಳಿಗೆ ಬರೋಣ. ಆತ್ಮದ ಯಥಾರ್ಥ ಸ್ಮೃತಿಯಲ್ಲಿ ಇರೋಣ. ಶಾಂತಿ ಸ್ವಧರ್ಮದ ಅನುಭೂತಿಯನ್ನು ಆಳವಾಗಿ ಮಾಡಿ ಆತ್ಮದ ರುಚಿಯ ಆನಂದವನ್ನು ಸವಿದು ಜೀವನ್ಮುಕ್ತ ಸ್ಥಿತಿಯಲ್ಲಿ ಇದ್ದು ಸದಾಕಾಲಕ್ಕಾಗಿ ನಾವು ಪ್ರಯೋಗಿ ಆತ್ಮರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚ, ಓಂ ಶಾಂತಿ.